Power minister D K Shivakumar ಮನೆಯಲ್ಲಿ ಇವತ್ತು ವರಲಕ್ಷ್ಮಿ ಹಬ್ಬದ ಸಂಭ್ರಮ ಇರಲಿಲ್ಲ. ಮನೆಯಲ್ಲಿ ಸಂಬಂಧಿಕರು ಇರಲಿಲ್ಲ. ಬದಲಾಗಿ ಇದ್ದದ್ದು IT ಅಧಿಕಾರಿಗಳೇ. ಹೌದು, ಇವತ್ತು ಕೂಡ IT ಅಧಿಕಾರಿಗಳು DKSHI ಮನೆ ಶೋಧಿಸಿದ್ರು. IT ಅಧಿಕಾರಿಗಳ ಒತ್ತಡದಿಂದ DKSHI ಆರೋಗ್ಯದಲ್ಲಿ ಏರುಪೇರಾಗಿತ್ತು.
ಪವರ್ ಮಿನಿಸ್ಟರ್ಗೆ IT shock ಮೇಲೆ ಶಾಕ್. ಮೂರನೇ ದಿನವೂ DKSHI ಫುಲ್ ಡ್ರಿಲ್. ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳ್ತಾ ಇರುವ IT ಅಧಿಕಾರಿಗಳು. Power minister D K Shivakumar ಮನೆ ಮೇಲಿನ IT ದಾಳಿ ಮುಂದುವರೆದಿದೆ. ಕಳೆದ ಮೂರು ದಿನಗಳಿಂದ ಪೊಲೀಸರು DKSHI ಮನೆಯಲ್ಲಿ ಹುಡುಕಾಟ ನಡೆಸ್ತಾ ಇದ್ದಾರೆ. ಇವತ್ತು ಇಡೀ ದಿನ ತಪಾಸಣೆ ನಡೆಸಿ ಅಪಾರ ಪ್ರಮಾಣದ ದಾಖಲೆಗಳನ್ನ ವಶಪಡಿಸಿಕೊಂಡಿದ್ದಾರೆ. ಇನ್ನು ವಿಚಾರಣೆ ವೇಳೆ IT ಅಧಿಕಾರಿಗಳು ಡಿಕೆಶಿಗೆ ಪ್ರಶ್ನೆಗಳ ಸುರಿಮಳೆಗೈದರು. ಮನೆಯಲ್ಲಿ ದೊರೆತ ಪ್ರತಿಯೊಂದು ವಸ್ತುಗಳ ಬಿಲ್ ಕೇಳಿದ್ರು. ಸೋಫಾ, ಟಿವಿ, ಕಂಚಿನ ಪ್ರತಿಮೆಗಳ ಬಗ್ಗೆ ಬಿಲ್ ಕೊಡಿ ಅಂತ ಹೇಳಿದ್ರು. ಎರಡು ಐಷಾರಾಮಿ ಬಂಗಲೆ ಹಾಗೂ ಒಂದು ಸೈಟ್ನ ದಾಖಲೆ ಸಲ್ಲಿಸಿದ DKSHI ಸಣ್ಣ ಪುಟ್ಟ ವಸ್ತುಗಳ ಬಿಲ್ಗಳ ಬಗ್ಗೆ ನನಗೆ ಐಡಿಯಾ ಇಲ್ಲ ಅಂತ ಹೇಳಿದ್ರು. ಇನ್ನು ಸದಾಶಿವನಗರದ DKSHI ಮನೆಗೆ ಎಸ್ಬಿಐನ ಇಬ್ಬರು ಅಧಿಕಾರಿಗಳನ್ನ ಕರೆಸಿಕೊಂಡ IT ಅಧಿಕಾರಿಗಳು ವಿವಿಧ ಬ್ಯಾಂಕ್ ಖಾತೆಗಳ ಡೀಟೇಲ್ಸ್ ಪಡೆದರು. ಇನ್ನು DKSHI ಒಡೆತನದಲ್ಲಿರುವ ಆರ್ಆರ್ ನಗರದಲ್ಲಿರುವ Global Academy of Technology Engineering college ಮೇಲೆ ದಾಳಿ ನಡೆಸಿದರು. ಕಾಲೇಜು ಪ್ರಿನ್ಸಿಪಲ್ ರಾಣಾ ಪ್ರತಾಪ್ ರೆಡ್ಡಿ ಸೇರಿ ಆಡಳಿತ ಮಂಡಳಿಯ ಸದಸ್ಯರ ವಿಚಾರಣೆಗೊಳಪಡಿಸಿ ಮಾಹಿತಿ ಕಲೆ ಹಾಕಿದರು. ಡಿಕೆಶಿಗೆ ಹೆಚ್ಚಿದ ಮಾನಸಿಕ ಒತ್ತಡ, ವೈದ್ಯರಿಂದ ಆರೋಗ್ಯ ತಪಾಸಣೆ. ಇನ್ನು ಬೆಳಿಗ್ಗೆ DK Shivakumar ಆರೋಗ್ಯದಲ್ಲಿ ಏರುಪೇರಾಗಿತ್ತು. IT ಅಧಿಕಾರಿಗಳ ನಿರಂತರ ಒತ್ತಡದಿಂದ ಬೆನ್ನು ನೋವು ಕಾಣಿಸಿಕೊಂಡಿತ್ತು. ತಕ್ಷಣವೇ IT ಅಧಿಕಾರಿಗಳು ಮೂವರು ವೈದ್ಯರ ತಂಡ ಕರೆಸಿ ತಪಾಸಣೆ ನಡೆಸಿದರು. DK Shivakumar ಆರೋಗ್ಯವಾಗಿದ್ದಾರೆ, DKSHI ಅವರನ್ನ ಭೇಟಿಯಾಗಿ ಆರೋಗ್ಯ ವಿಚಾರಿಸಿದ್ದೇನೆ ಅಂತ ಸಂಸದ DK ಸುರೇಶ್ ಹೇಳಿದರು. ಇದೇ ವೇಳೆ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಬಿ ಪಿ ಜಾಸ್ತಿ ಆಗಿತ್ತು, ಸ್ಟ್ರೆಸ್ ಜಾಸ್ತಿ ಆಗಿದೆ ಸ್ವಲ್ಪ, ಅದು ಹಾಗಾಗಿ ಆರೋಗ್ಯ ತಪಾಸಣೆ ಮಾಡಬೇಕು ಅಂತೇಳಿ ಬಂದು ಟ್ರೀಟ್ಮೆಂಟ್ ಕೊಟ್ಟು ಹೋಗಿದ್ದಾರೆ. ಅವರು ಎರಡು ದಿನಗಳ ರೆಸ್ಟ್ ಬೇಕು ಅಂತ ಹೇಳಿದ್ದಾರೆ, ಮಾತ್ರೆಗಳನ್ನು ಕೊಟ್ಟಿದ್ದಾರೆ. ಈಗ ಸ್ವಲ್ಪ ಕಡಿಮೆ ಆಗಿದೆ.
ಇನ್ನು DKSHI ಭೇಟಿಗೆ ಸದಾಶಿವನಗರದ ನಿವಾಸಕ್ಕೆ ತೆರಳಿದ ಸಹೋದರ ಸಂಸದ DK ಸುರೇಶ್ನನ್ನ ಗೇಟ್ನಲ್ಲಿಯೇ ಪೊಲೀಸರು ತಡೆ ಹಿಡಿದರು. ಎರಡನೇ ಬಾರಿ ಬಂದಾಗ ಸುರೇಶ್ನನ್ನ ಒಳಗಡೆ ಬಿಟ್ಟ ಪೊಲೀಸರನ್ನ IT ಅಧಿಕಾರಿಗಳು ತೀವ್ರ ತರಾಟೆಗೆ ತೆಗೆದುಕೊಂಡ್ರು. ನಮ್ಮ ಅನುಮತಿ ಇಲ್ಲದೆ ಯಾರನ್ನು ಒಳಗಡೆ ಬಿಡಬೇಡಿ ಅಂತ ತಾಕೀತು ಮಾಡಿದರು.
ಇನ್ನು DKSHI ಭೇಟಿ ಮಾಡಲೇಬೇಕು ಅಂತ ವಕೀಲ ಧನಂಜಯ್ ಪೊಲೀಸರ ಜೊತೆ ವಾಗ್ವಾದ ನಡೆಸಿದರು. ಸಿಆರ್ಪಿಎಫ್ ಬಳಕೆ ಸರಿಯಲ್ಲ ಅಂತ ಕೇಂದ್ರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಮಾಹಿತಿ ಸೋರಿಕೆಯಾಗದಂತೆ DKSHI ನಿವಾಸದಲ್ಲಿ IT ಅಧಿಕಾರಿಗಳು ಮೊಬೈಲ್ ಜಾಮರ್ ಅಳವಡಿಸಿದ್ದಾರೆ. ಅಲ್ಲದೆ ಕಾರ್ಯಾಚರಣೆಗಾಗಿ ಮೂರು ಖಾಸಗಿ ಟ್ರಾವೆಲ್ಸ್ಗಳಿಂದ ಕಾರುಗಳನ್ನ ಬಾಡಿಗೆಗೆ ಪಡೆದಿದ್ದಾರೆ. ಒಟ್ನಲ್ಲಿ ಮೂರನೇ ದಿನವೂ DKSHI ಮನೆಯಲ್ಲಿ ಇಂಚಿಂಚು ಶೋಧಿಸ್ತಾ ಇದ್ದು DKSHI ಬೆವರಿಳಿಸ್ತಾ ಇದ್ದಾರೆ. Bureau report, Suvarna News.